ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತೊಂದು ಮಹೋನ್ನತ ಸಾಧನೆ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಮುಂದೆ ಪಾಕಿಸ್ತಾನ್ ಭಾರತದ ತಂಟೆಗೆ ಬರೋದಕ್ಕೂ ಕೂಡ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, 10 ಬಾರಿ ಯೋಚನೆ ಮಾಡಬೇಕು. ಕೇವಲ ಪಾಕಿಸ್ತಾನ್ ಮಾತ್ರ ಅಲ್ಲ, ಇನ್ನು ಮುಂದೆ ಚೀನಾ ಕೂಡ ಭಯ ಬೀಳುವಂತಾಗಿದೆ. ಇಷ್ಟು ದಿನ ಏನಾಗ್ತಿತ್ತಪ್ಪ ಅಂದರೆ, ನ್ಯೂಕ್ಲಿಯರ್ ಬಾಂಬೆಟ್ ಅಂದರೆ ಇಡೀ ಯುದ್ಧವನ್ನ ಸ್ಥಿತಿಯನ್ನೇ ಬದಲಿಸುವಂಥ ಪವರ್ ಯಾವುದಕ್ಕಾದ್ರೂ ಇದೆ ಅಂದರೆ ಅದು ನ್ಯೂಕ್ಲಿಯರ್ ಬಾಂಬ್ಗೆ. ಒಂದೇ ಒಂದು ನ್ಯೂಕ್ಲಿಯರ್ ಬಾಂಬ್ ಹಾಕಿದ್ರು ಕೂಡ ಒಂದು ನಗರವನ್ನೇ ಸುಟ್ಟು ಧ್ವಂಸವನ್ನ ಮಾಡ್ಬೋದು. ಸೊ ಆ ನ್ಯೂಕ್ಲಿಯರ್ ಬಾಂಬ್ಗಳು ಎಷ್ಟಿರುತ್ತೋ ಆ ದೇಶ ಅಷ್ಟು ಶಕ್ತಿಶಾಲಿ ಅಂತ ಹೇಳ್ಬೋದು. ಅಂದ್ರೆ ಒಂದು ಲಾರ್ಜ್ ಸ್ಕೇಲ್ ಅಲ್ಲಿ ನೋಡೋದಾದ್ರೆ, ಅದು ಬಿಟ್ಟು ಸಹಜವಾಗಿ ಇವಾಗ ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನ ಯಾರು ಕೂಡ ಯೂಸ್ ಮಾಡ್ತಿಲ್ಲ. ಸಹಜವಾಗಿ ಎಲ್ಲರೂ ಕೂಡ ಡ್ರೋನ್ಗಳನ್ನ ಯೂಸ್ ಮಾಡ್ತಿದ್ದಾರೆ, ಫೈಟರ್ ಜೆಟ್ಗಳನ್ನ ಯೂಸ್ ಮಾಡ್ತಿದ್ದಾರೆ, ಸಬ್ಮೆರಿನ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಆದ್ರೆ ಇವೆಲ್ಲದಕ್ಕೂ ಕೂಡ ಮುಖ್ಯವಾಗಿ ಅಂದ್ರೆ ಶತ್ರು ಯಾರಿರ್ತಾರೋ ಅವರು ಭಯ ಬೀಳುವಂಥದ್ದು ನ್ಯೂಕ್ಲಿಯರ್ ವಾರ್ಹೆಡ್ಗಳಿಗೆ. ಇಷ್ಟು ದಿನ ಚೀನಾ ಹತ್ರ ನೋಡ್ಕೊಳ್ಳೋದಾದ್ರೆ 476 ನ್ಯೂಕ್ಲಿಯರ್ ವಾರ್ಹೆಡ್ಗಳಿದೆ. ಸೊ ಇದು ಚೀನಾ ತುಂಬಾ ಮುಂದುವರೆದಿದೆ ನಮ್ಮ ಭಾರತಕ್ಕಿಂತ. ಹಾಗಿದ್ರೆ ನಮ್ಮ ಭಾರತದ ಹತ್ರ ಎಷ್ಟಿತ್ತು ಇಷ್ಟು ದಿನ ಅಂದ್ರೆ 164. ನಮ್ಮ ಪಕ್ಕದ ದೇಶ, ನಮ್ಮ ಶತ್ರು ದೇಶ ಆಗಿರುವಂತಹ ಪಾಕಿಸ್ತಾನ ಅವರ ಹತ್ರ ಎಷ್ಟಿತ್ತು ಅಂದ್ರೆ 170. ಈವನ್ ಅವರ ಮಿಲಿಟರಿ ಬಜೆಟ್ಗಿಂತ ನಮ್ಮ ಮಿಲಿಟರಿ ಬಜೆಟ್ 10 ಪಟ್ಟು ಜಾಸ್ತಿ ಇದ್ರೂ ಕೂಡ ನಮ್ಮ ಹತ್ರ ಈ ನ್ಯೂಕ್ಲಿಯರ್ ವಾರ್ಹೆಡ್ಗಳು ಯಾಕೆ ಇಷ್ಟೊಂದು ಇರಲಿಲ್ಲ ಅಂದ್ರೆ, ಆ ಪಾಕಿಸ್ತಾನ ಅವ್ರು ಏನ್ ಥಿಂಕ್ ಮಾಡ್ತಿದ್ರು ಅಂದ್ರೆ ನ್ಯೂಕ್ಲಿಯರ್ ವಾರ್ಹೆಡ್ಗಳು ಇದ್ಬಿಟ್ರೆ ಸಾಕು, ಇಡೀ ಇಂಡಿಯಾನ ಧ್ವಂಸ ಮಾಡ್ಬಿಡ್ಬೋದು ಅಂತ ಅವರು ಇಮ್ಯಾಜಿನ್ ಮಾಡ್ಕೊಳ್ತಿದ್ರು. ಅವರು ಸೈನ್ಸ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮೇಲೆ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡ್ತಿರ್ಲಿಲ್ಲ. ಅವರು ಬರೀ ಈ ನ್ಯೂಕ್ಲಿಯರ್ ಬಾಂಬ್ಗಳನ್ನ ತಗೋಬೇಕು, ನ್ಯೂಕ್ಲಿಯರ್ ಬಾಂಬ್ಗಳನ್ನ ತಗೋಬೇಕು. ಭಾರತ ಏನಾದರೂ ಜಮ್ಮು ಕಾಶ್ಮೀರನ ಆಕ್ಯುಪೈ ಮಾಡ್ಕೊಂಡ್ರೆ ನಾವು ಭಾರತದ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಹಾಕಬೇಕು. ಸೊ ಇಷ್ಟೇ ಅವ್ರ ತಲೆಯಲ್ಲಿ ಇದ್ದಿದ್ದು. ಅದಕ್ಕೋಸ್ಕರ ಅವರು ಹಲವಾರು ಬಾರಿ ಇಡೀ ದೇಶವನ್ನ ಮಾರ್ಬಿಟ್ಟಾದ್ರೂ ಬೇಕಿದ್ರು ಕೂಡ ನ್ಯೂಕ್ಲಿಯರ್ ಬಾಂಬ್ಗಳನ್ನ ತಗೊಂಡಂತ ಉದಾಹರಣೆ ಇದೆ. ಅಂದ್ರೆ ದೇಶ ಎಕ್ಕುಟ್ಟೋಗುತ್ತೆ ಅಂತ ಗೊತ್ತಿದ್ರು ಕೂಡ ಅವರಿಗೆ ಅದೆಲ್ಲ ಗೊತ್ತಿಲ್ಲ. ನಾವು ಭಾರತದ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಹಾಕಬೇಕು, ಜಮ್ಮು ಕಾಶ್ಮೀರನ ನಾವು ವಶಪಡಿಸ್ಕೋಬೇಕು, ಅಷ್ಟೇ ಅವರ ತಲೆಯಲ್ಲಿದ್ದಿದ್ದು. ಅದಕ್ಕೋಸ್ಕರ ಅವರು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಬಗ್ಗೆ ಆಗಿರ್ಬೋದು ಅಥವಾ ಆರ್ಮಿನ ಟೆಕ್ನಾಲಜಿಯಲ್ಲಿ ಇಂಪ್ರೂವ್ ಮಾಡೋದಾಗಿರ್ಬೋದು, ಇವ್ಯಾವುಗಳ ಮೇಲೆ ಕೂಡ ಪಾಕಿಸ್ತಾನ ಅವರು ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಿರ್ಲಿಲ್ಲ. ಅವ್ರು ಏನು ಮಿಲಿಟರಿ ಬಜೆಟ್ ಅಂತ ಇಡ್ತಿದ್ರು ಅದು ಎಲ್ಲದಕ್ಕೂ ಕೂಡ ನ್ಯೂಕ್ಲಿಯರ್ ಬಾಂಬ್ಗಳನ್ನು ತೆಗೆದುಕೊಳ್ತಿದ್ರು, ನ್ಯೂಕ್ಲಿಯರ್ ಬಾಂಬ್ಗಳನ್ನು ರೆಡಿ ಮಾಡ್ತಿದ್ರು. ಅದಕ್ಕೋಸ್ಕರನೇ ಪಾಕಿಸ್ತಾನ ಅವ್ರ ಹತ್ರ ತುಂಬಾ ನ್ಯೂಕ್ಲಿಯರ್ ಬಾಂಬ್ ಇದ್ದಿದ್ದು. ಒಂದು ಕಾಲದಲ್ಲಿ ನಮಗಿಂತ ಅವರು ತುಂಬಾ ಎಕನಾಮಿಯಲ್ಲಿ ತುಂಬಾ ಮುಂದುವರೆದಿದ್ರು. ನಮಗಿಂತ ಹೈಯೆಸ್ಟ್ ಯಾರಿಗಾದ್ರೂ ಡೆವಲಪ್ಮೆಂಟ್ ಆಗುವಂತ ಆಪರ್ಚುನಿಟಿ ಇತ್ತು ಅಂದ್ರೆ ಅದು ಪಾಕಿಸ್ತಾನ್ಗೆ. ಜಿಯೋಪೊಲಿಟಿಕಲಿ ನೋಡ್ಕೊಳ್ಳೋದಾದ್ರೆ ಆ ಕಡೆ ಇರಾನ್ ಇದೆ, ಆ ಕಡೆ ಸೌದಿ ಅರೇಬಿಯಾ, UAE, ಈ ಎಲ್ಲ ದೇಶಗಳಿಗೂ ಕೂಡ ಹತ್ರ ಆಗುತ್ತೆ. ಅದಾದ ನಂತರ ಸೆಂಟ್ರಲ್ ಏಷ್ಯಾಗೂ ಕೂಡ ಹೋಗೋದಕ್ಕೆ ಪಾಕಿಸ್ತಾನ್ ತುಂಬಾ ಅಂದ್ರೆ ತುಂಬಾ ಹತ್ರ ಆಗುತ್ತೆ. ಜಿಯೋಪೊಲಿಟಿಕಲಿ ತುಂಬಾ ಒಳ್ಳೆ ಲೊಕೇಶನ್ ಅಲ್ಲಿ ಪಾಕಿಸ್ತಾನ್ ಇದೆ. ಆದ್ರೆ ಅವರು ಧರ್ಮ ಧರ್ಮ ಅನ್ಕೊಂಡು ಇವತ್ತು ದೇಶವನ್ನ ಯಾವ ಸ್ಥಿತಿಗೆ ತಂದಿದ್ದಾರೆ ಅಂತ ನಿಮಗೆ ಗೊತ್ತಿರುತ್ತೆ. ನಾವು ಒಂದಲ್ಲ ಒಂದು ದಿನ ಹಿಂದೂಸ್ತಾನ್ ಮೇಲೆ ಇಸ್ಲಾಮಿಕ್ ಫ್ಲಾಗ್ ಅನ್ನ ಹಾರಿಸ್ಬೇಕು, ಅವತ್ತು ಅಲ್ಲ ಬರ್ತಾನೆ ಅಂತ ಬಿಟ್ಟು ಅವರ ಮಕ್ಕಳಿಗೆ ಈಗಲೂ ಕೂಡ ಆರ್ಮಿ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ. ಅದಕ್ಕೋಸ್ಕರನೇ ಇವತ್ತು ಪಾಕಿಸ್ತಾನ್ಗೆ ಈ ಸ್ಥಿತಿ ಬಂದಿರೋದು. ಇವಾಗ ಗೊತ್ತಾಯ್ತಲ್ವಾ ಪಾಕಿಸ್ತಾನ ಹತ್ರ ಯಾಕೆ ಇಷ್ಟೊಂದು ನ್ಯೂಕ್ಲಿಯರ್ ವಾರ್ಹೆಡ್ಗಳಿತ್ತಂತ. ಸರಿ ಸುಮಾರು 170 ವಾರ್ಹೆಡ್ಗಳು ಪಾಕಿಸ್ತಾನ ಅವರ ಹತ್ರ ಇತ್ತು. ಸೊ ಇವಾಗ ನಮ್ಮ ಭಾರತದ ಹತ್ರ ಎಷ್ಟಿದೆ ಅಂತ ನೋಡ್ಕೊಳ್ಳೋದಾದ್ರೆ ಲಾಸ್ಟ್ ಇಯರ್ 164 ವಾರ್ಹೆಡ್ಗಳಿತ್ತು ನ್ಯೂಕ್ಲಿಯರ್ ವಾರ್ಹೆಡ್. ಈ ವರ್ಷ 172 ಆಗಿದೆ. ಇದು ನಿಜಕ್ಕೂ ಕೂಡ ಖುಷಿ ತರುವಂತ ಸುದ್ದಿ. ಹಾಗಂತ ನಮ್ಮ ಹತ್ರ 164 ಇದ್ದಾಗಲೂ ಕೂಡ ಪಾಕಿಸ್ತಾನ್ಗೆ ಏನಾದರೂ ಭಯ ಪಡ್ತಿದ್ವಾ, ಅವ್ರ ಹತ್ರ ಜಾಸ್ತಿ ಇದೆ ಅಂದ್ರೆ ಖಂಡಿತ ಇಲ್ಲ. ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನ ಇಟ್ಕೊಳ್ಳುವಂಥದ್ದು ಏನು ದೊಡ್ಡ ಮ್ಯಾಟ್ರ್ ಅಲ್ಲ, ಆದರೆ ಅದನ್ನ ತಗೊಂಡೋಗುವಂಥದ್ದು ಇದೆಯಲ್ವಾ, ಅದು ತುಂಬಾ ಈಸಿ ಟಾಸ್ಕ್ ಅಲ್ಲ. ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನ ತಗೊಂಡೋಗ್ಬೇಕಂದ್ರೆ ದೊಡ್ಡ ದೊಡ್ಡ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಬೇಕಾಗುತ್ತೆ. ಈ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಅಂದ್ರೆ ಏನಂತ ಹೇಳೋದಾದ್ರೆ, ಇವಾಗ ಸಹಜವಾಗಿ ಎರಡು ಮಿಸೈಲ್ಗಳು ಬರುತ್ತೆ, ಒಂದು ಕ್ರೂಸ್ ಮಿಸೈಲ್, ಇನ್ನೊಂದು ಬ್ಯಾಲಿಸ್ಟಿಕ್ ಮಿಸೈಲ್. ಕ್ರೂಸ್ ಮಿಸೈಲ್ ಅನ್ನೋದು ತುಂಬಾ ಚಿಕ್ಕದಾಗಿರುತ್ತೆ, ಒಂದು 30-40 ಸೈಟ್ ಇರುತ್ತಲ್ವಾ, ಅದನ್ನ ಮಾತ್ರ ಎಫೆಕ್ಟ್ ಮಾಡುತ್ತೆ. ಒಂದು ಬಿಲ್ಡಿಂಗ್ನ ಅಥವಾ ಒಂದು ನಾಲ್ಕೈದು ಬಿಲ್ಡಿಂಗ್ಗಳನ್ನ ಟಾರ್ಗೆಟ್ ಮಾಡ್ಬೇಕಂದ್ರೆ ಈ ಕ್ರೂಸ್ ಮಿಸೈಲ್ ಅನ್ನ ಹಾಕ್ತಾರೆ. ಇದು ಭೂಮಿಯಿಂದ ಆಕಾಶದಲ್ಲಿ ಕಡಿಮೆ ಅಂತರದಲ್ಲಿ ಹೋಗಿ ಮೇಯ್ನ್ ಆಗಿ ಟಾರ್ಗೆಟ್ ಅನ್ನ ಹಿಟ್ ಮಾಡುತ್ತೆ. ಆದ್ರೆ ಈ ಬ್ಯಾಲಿಸ್ಟಿಕ್ ಮಿಸೈಲ್ ಹೇಗಪ್ಪ ವರ್ಕ್ ಆಗುತ್ತೆ ಅಂದ್ರೆ, ಇದು ತುಂಬಾ ದೊಡ್ಡದಿರುತ್ತೆ, ಒಂದು ಇಡೀ ಊರನ್ನೇ ಇದು ಸುಟ್ಟು ಧ್ವಂಸ ಮಾಡ್ಬೋದು. ಇದರಲ್ಲಿ ಏನಾದರೂ ನ್ಯೂಕ್ಲಿಯರ್ ವಾರ್ಹೆಡ್ ಅನ್ನ ಹಾಕಿದೀವಿ ಅಂದ್ರೆ ಇಡೀ ನಗರವನ್ನೇ ಧ್ವಂಸ ಮಾಡ್ಬೋದು. ಬ್ಯಾಲಿಸ್ಟಿಕ್ ಮಿಸೈಲ್ ಅಂದ್ರೆ ದೊಡ್ಡ ಮಿಸೈಲ್ ಅಂತ ಅರ್ಥ ಮಾಡ್ಕೊಳ್ಳಿ. ಅಂಡ್ ಇದು ಹೋಗೋದು ಕೂಡ ಆಕಾಶವನ್ನ ಸುತ್ತಕೊಂಡು ಹೋಗುವಂಥದ್ದು. ನೀವು ಇಮೇಜಲ್ಲಿ ಏನ್ ನೋಡ್ತಿದ್ರು, difference between ballistic missile and cruise missile ಅಂತ ಹಾಕಿದ್ರೆ ಬರುತ್ತೆ. ಎರಡಕ್ಕೂ ಕೂಡ ಇಂಜಿನ್ಗಳನ್ನ ಬೇರೆ ಬೇರೆ ಕಡೆ ಯೂಸ್ ಮಾಡ್ತೀವಿ, ಮತ್ತೆ ಎರಡೂ ಮಿಸೈಲ್ಗಳನ್ನು ಕೂಡ ಬೇರೆ ಬೇರೆ ಅದಕ್ಕೆ ಬೇರೆ ಪರ್ಪಸ್ಗೆ ಯೂಸ್ ಮಾಡ್ತೀವಿ. ಸೊ ಈ ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನು ತಗೊಂಡು ಹೋಗುವಂಥದ್ದು ಬ್ಯಾಲಿಸ್ಟಿಕ್ ಮಿಸೈಲ್. ಇದನ್ನ ನಾವು ಹಲವಾರು ಕಡೆ ಪ್ಲೇಸ್ ಮಾಡ್ಬೋದು. ಸೊ ಒಟ್ಟಾರೆಯಾಗಿ ಬೇರೆ ಬೇರೆ ದೇಶಗಳ ಹತ್ರ ಎಷ್ಟಿದೆ ಅಂತ ನೋಡ್ಕೊಳ್ಳೋದಾದ್ರೆ, ಅತಿ ಹೆಚ್ಚು ಇರುವಂಥದ್ದು ಅಮೆರಿಕ ಅವರ ಹತ್ರ. ಅಮೆರಿಕ ಅವರ ಹತ್ರ ಸರಿಸುಮಾರು 1938 ಇದೆ. ಬಟ್ ಅವ್ರ ಹತ್ರ ತುಂಬ ಪವರ್ಫುಲ್ ಆಗಿರುವಂಥ ನ್ಯೂಕ್ಲಿಯರ್ ವೆಪನ್ಸ್ ಇದೆ. ಅದಾದ ನಂತರ ರಷ್ಯಾ ಅವ್ರದ್ದು 2600 ನ್ಯೂಕ್ಲಿಯರ್ ಬಾಂಬ್ಸ್ ಇದೆ. ಲೆಕ್ಕ ಹಾಕೊಳ್ಳಿ, ನಮ್ಮ ಹತ್ರ ಇರೋದೆಷ್ಟು? 164 ಇಷ್ಟು ದಿನ ಇದ್ದಿದ್ದು, ಈಗ 172. ಆದರೆ ರಷ್ಯಾ ಅವ್ರ ಹತ್ರ 2600, ನಮಗಿಂತ ಹತ್ರ ಹತ್ರ 18 ಪಟ್ಟು ಜಾಸ್ತಿ ರಷ್ಯಾ ಅವ್ರ ಹತ್ರ ಇದೆ. ಏನಕ್ಕಂದ್ರೆ ರಷ್ಯಾ ಮತ್ತು ಅಮೆರಿಕ ಎಲ್ಲಿ ಯುದ್ಧಗಳು ಮಾಡ್ತಾರೋ, ಯಾರ ಮೇಲೆ ಯಾರು ಬಾಂಬ್ ಹಾಕೊಳ್ತಾರೋ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಅವರು ನ್ಯೂಕ್ಲಿಯರ್ ಬಾಂಬ್ಗಳನ್ನು ತುಂಬ ಇಟ್ಕೊಂಡಿದ್ದಾರೆ. ಕೇವಲ ಅವ್ರು ಇಟ್ಕೊಳೋದಲ್ಲ, ಡಿಪ್ಲಾಯ್ ಮಾಡಿ ಇಟ್ಕೊಂಡಿದ್ದಾರೆ. ಹೇಗಂದ್ರೆ ಇವಾಗ ಸಹಜವಾಗಿ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ಸ್ ಇದೆ, ಬಟ್ ನಾವು ಅದನ್ನ ಎಲ್ಲೂ ಕೂಡ ಪ್ಲೇಸ್ ಮಾಡಿಲ್ಲ. ಅಂದ್ರೆ ಒಂದು ಬಟನ್ ಒತ್ತಿದ್ರೆ ಸಾಕು, ಬೇರೆ ದೇಶದ ಮೇಲೆ ಹೋಗಿ ಅಟ್ಯಾಕ್ ಮಾಡುವಂಥ ಆಪ್ಷನ್ ನಮ್ಮ ಹತ್ರ ಇಲ್ಲ. ಆದರೆ ರಷ್ಯಾ ಆಗಿರ್ಬೋದು, ಚೀನಾ ಆಗಿರ್ಬೋದು, ಚೀನಾ ಈಗ ಸದ್ಯಕ್ಕೆ 24 ನ್ಯೂಕ್ಲಿಯರ್ ಬಾಂಬ್ಗಳನ್ನು ಡಿಪ್ಲಾಯ್ ಮಾಡಿ ಇಟ್ಕೊಂಡಿದೆ. ಮತ್ತೆ ಅಮೆರಿಕ ಕೂಡ ಅಷ್ಟೇ. ಅಮೆರಿಕ ಅವ್ರದ್ದೆಲ್ಲ ಯಾವ ರೀತಿ ಇರುತ್ತೆ ಅಂದರೆ, ಅವರ ಪ್ರೆಸಿಡೆಂಟ್ ಯಾರಿರ್ತಾರೋ, ಈ ಕಡೆ ರಷ್ಯಾ ಪ್ರೆಸಿಡೆಂಟು ಯಾರಿರ್ತಾರೋ, ಅವರು ಎಮರ್ಜೆನ್ಸಿ ಬಾಕ್ಸ್ ಅಂತ ಕ್ಯಾರಿ ಮಾಡ್ತಾರೆ. ಸೊ ಅದ್ರ ಮೂಲಕ ಏನೇ ಇಂಪಾರ್ಟೆಂಟ್ ಟಾಸ್ಕ್ ಇತ್ತು ಅಂದ್ರೂ ಕೂಡ ಸೇನೆಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ಅದು ಡೈರೆಕ್ಟಾಗಿ ಸೆಲ್ ಫೋನ್ ನೆಟ್ವರ್ಕ್ ಅನ್ನೋದು ಏನೂ ಇರೋದಿಲ್ಲ. ಡೈರೆಕ್ಟ್ ಸೇನೆ ಮುಖ್ಯಸ್ಥ ಯಾರಿರ್ತಾರೋ ಅವ್ರಿಗೆ ಫೋನ್ ಅನ್ನೋದು ಹೋಗುತ್ತೆ. ಸೊ ಆ ಮೂಲಕ ಇನ್ ಕೇಸ್ ಏನಾದರೂ ದೇಶಕ್ಕೆ ಅಪಾಯ ಇತ್ತು ಅಂದ್ರೆ ಅವರು ನ್ಯೂಕ್ಲಿಯರ್ ಅಟ್ಯಾಕ್ ಮಾಡ್ತಾರೆ. ಅದಕ್ಕೋಸ್ಕರನೇ ಅಮೆರಿಕ ರಷ್ಯಾ ತಂಟೆಗೆ ಸುಮ್ಮನೆ ಯಾರೂ ಹೋಗೋದಿಲ್ಲ. ಈಗ ಸದ್ಯಕ್ಕೆ ರಷ್ಯಾ ಯುದ್ಧ ದೊಡ್ಡ ನ್ಯೂಕ್ಲಿಯರ್ ಯುದ್ಧ ಬೇಡ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೆ. ಅದಕ್ಕೋಸ್ಕರ ಯುಕ್ರೇನ್ ಮೇಲೆ ಚಿಕ್ಕದಾಗಿ ಯುದ್ಧ ಮಾಡ್ತಿದೆ. ರಷ್ಯಾ ನಿಜವಾಗಿಯೂ ಮಾಡ್ಬೇಕಂತ ಅನ್ಕೊಂಡ್ರೆ ಮೂರನೇ ವಿಶ್ವ ಯುದ್ಧ ಏನು ಅಂತ ರಷ್ಯಾ ಅವರು ತೋರಿಸ್ಬೋದು. ಈ ಕಡೆ ಅಮೆರಿಕ ಅವರು ಕೂಡ ಅದೇ ರೀತಿ ಉತ್ತರವನ್ನು ಕೊಡ್ಬೋದು. ಆದ್ರೆ ಯಾರು ಕೂಡ ಯುದ್ಧಗಳನ್ನ ಮಾಡದೇ ಇದ್ರೇನೆ ಇಡೀ ವಿಶ್ವಕ್ಕೆ ಒಳ್ಳೇದು. ಅದಕ್ಕೋಸ್ಕರ ಎಲ್ಲ ಸುಮ್ಮನೆ ಇದೆ. ಅದಾದ ನಂತರ UK ಅವ್ರ ಹತ್ರ ಎಷ್ಟಿದೆ ಅಂದ್ರೆ 105. ಚೀನಾ ಅವ್ರ ಹತ್ರ ಎಷ್ಟಿದೆ ಅಂದ್ರೆ ಇತ್ತೀಚೆಗೆ ಅವರು ಮಿಲಿಟರಿ ಬಜೆಟ್ ಅನ್ನು ತುಂಬಾ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಸರಿಸುಮಾರು 476 ನ್ಯೂಕ್ಲಿಯರ್ ಬಾಂಬ್ಗಳನ್ನ ಚೀನಾ ಅವರು ಇಟ್ಕೊಂಡಿದ್ದಾರೆ. ಅದರಲ್ಲೂ ಕೂಡ 24ನ್ನ ಡಿಪ್ಲಾಯ್ ಮಾಡಿದ್ದಾರೆ. ಅಂದ್ರೆ ಅವರು ಇಮಿಡಿಯೇಟಾಗಿ ಇವಾಗ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡ್ಬೇಕು ಅನ್ಕೊಂಡ್ರೆ ಈಸಿಯಾಗಿ ಅಟ್ಯಾಕ್ ಮಾಡ್ಬೋದು. ನಮ್ದಂದ್ರೆ ನ್ಯೂಕ್ಲಿಯರ್ ಬಾಂಬಿಂದ ತಗೊಬಂದು ಫಿಟ್ ಮಾಡಿ ಬ್ಯಾಲಿಸ್ಟಿಕ್ ಮಿಸೈಲ್ಗೆ ನಾವು ಅಟ್ಯಾಕ್ ಮಾಡಬೇಕು. ಸದ್ಯಕ್ಕೆ ನಮ್ಮ ದೇಶಕ್ಕಿನ್ನ ಆ ಪರಿಸ್ಥಿತಿ ಬಂದಿಲ್ಲ. ಆದರೆ ಇತ್ತೀಚೆಗೆ ನಾರ್ತ್ ಕೊರಿಯಾ ಅವರು ಸರಿಸುಮಾರು 5,000 6,000 ಕಿಲೋಮೀಟರ್ ಹೋಗುವಂಥ ಬ್ಯಾಲಿಸ್ಟಿಕ್ ಮಿಸೈಲ್, ಅದರಲ್ಲೂ ಕೂಡ ನ್ಯೂಕ್ಲಿಯರ್ ಬಾಂಬನ್ನು, ನ್ಯೂಕ್ಲಿಯರ್ ಹೆಡ್ಡನ್ನು ಹೊತ್ತೊಯ್ದುವಂಥ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಕಂಡುಹಿಡ್ಕೊಂಡಿದ್ದಾರೆ. ಇದರಿಂದ ನಿಜಕ್ಕೂ ಕೂಡ ಅಮೆರಿಕಾಗೆ ದೊಡ್ಡ ತಲೆನೋವಾಗಿದೆ. ಏನಕ್ಕಂದರೆ ಅಮೆರಿಕಾಗೆ ಮತ್ತು ನಾರ್ತ್ ಇಂಡಿಯಾಗೆ ಆಗೋದಿಲ್ಲ. ಅಮೆರಿಕದ ಶತ್ರು ಚೀನಾ ಅನ್ನೋದಕ್ಕಿಂತ, ರಷ್ಯಾ ಅನ್ನೋದಕ್ಕಿಂತ ದೊಡ್ಡ ಶತ್ರು ಯಾರಾದರೂ ಇದ್ದಾರೆ ಅಂದರೆ ಅವರು ನಾರ್ತ್ ಇಂಡಿಯಾ ಅಂತ ಹೇಳ್ಬೋದು. ಮತ್ತೆ ನಮ್ಮ ಭಾರತದ ನೋಡ್ಕೊಳ್ಳೋದಾದ್ರೆ ಈಗ ಸದ್ಯಕ್ಕೆ 172 ಇದೆ. ಆದರೆ ನಾವಿನ್ನ 5ರಿಂದ 10 ವರ್ಷದಲ್ಲಿ ಕನಿಷ್ಠ ಅಂದ್ರೂ ಕೂಡ 300 ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನು ಹೊಂದಿರ್ತೀವಿ. ಏನಕ್ಕಂದ್ರೆ ಈ ಕಡೆ ಪಾಕಿಸ್ತಾನ ನಮ್ಮ ಭಾರತದ ಮೇಲೆ ಯುದ್ಧ ಮಾಡುತ್ತೋ ಇಲ್ವೋ, ಆದರೆ ಇನ್ನೊಂದು 5ರಿಂದ 10 ವರ್ಷಗಳಲ್ಲಿ ಚೀನಾ ನಮ್ಮ ಭಾರತದ ಮೇಲೆ ಯುದ್ಧ ಮಾಡುವಂತ ಎಲ್ಲ ಚಾನ್ಸಸ್ ಕೂಡ ಇದೆ. ಏನಕ್ಕಂದ್ರೆ ಹಲವಾರು ವಿಚಾರಗಳಲ್ಲಿ ಚೀನಾ ತೈವಾನ್ ಯುದ್ಧ ಆದರೂ ಕೂಡ ಭಾರತ ತೈವಾನ್ಗೆ ಸಪೋರ್ಟ್ ಮಾಡಬೇಕು, ಚೀನಾ ಫಿಲಿಪೈನ್ಸ್ ಯುದ್ಧ ಆದರೂ ಕೂಡ ಭಾರತ ಫಿಲಿಪೈನ್ಸ್ಗೆ ಸಪೋರ್ಟ್ ಮಾಡಬೇಕು, ಚೀನಾ ಜಪಾನ್ ಮೇಲೆ ಏನಾದರೂ ಅಟ್ಯಾಕ್ ಮಾಡಿದ್ರು ಕೂಡ ಭಾರತ ಜಪಾನ್ಗೆ ಸಪೋರ್ಟ್ ಮಾಡಬೇಕು. ಸೊ ಈ ಎಲ್ಲ ವಿಚಾರಗಳನ್ನು ನೋಡಿಕೊಂಡು ಒಂದಲ್ಲ ಒಂದು ದಿನ ಚೀನಾ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಗೊತ್ತು. ಕೇವಲ ಅವರು ನಮ್ಮ ಮೇಲಲ್ಲ, ಇವೇನು ಅವ್ರಿಗೆ ಚಾನ್ಸ್ ಸಿಕ್ಕರೆ ರಷ್ಯಾ ಮೇಲೆ ಕೂಡ ಅಟ್ಯಾಕ್ ಮಾಡ್ತಾರೆ. ರಷ್ಯಾದ ಕೆಲವು ಭೂಭಾಗವನ್ನು ಕೂಡ ಆಕ್ಯುಪೈ ಮಾಡ್ಕೊಳ್ಳೋದಕ್ಕೆ ಚೀನಾ ಅವರು ರೆಡಿ ಇದ್ದಾರೆ. ಸೊ ಈಗಿರುವಾಗ ನಮ್ಮ ಭಾರತದ ಸೇನೆಯನ್ನ, ನಮ್ಮ ಭಾರತದ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಎಷ್ಟು ಸೇಫಾಗಿ ಇಟ್ಕೊಂಡಿರ್ತೀವೋ, ಎಷ್ಟು ಜಾಸ್ತಿ ಇಟ್ಕೊಂಡಿರ್ತೀವೋ ಅಷ್ಟು ಒಳ್ಳೆಯದು. ಯಾಕಂದರೆ ನಮ್ಮ ಭಾರತ ಟೂ ಫ್ರಂಟ್ ವಾರನ್ನು ಮಾಡಬೇಕಾಗುತ್ತೆ. ಈ ಕಡೆ ಪಾಕಿಸ್ತಾನ ಅವ್ರ ಹತ್ರನೂ ವಾರ್ ಮಾಡಬೇಕು, ಈ ಕಡೆ ಚೀನಾ ಅವ್ರ ಹತ್ರ ಕೂಡ ವಾರ್ ಮಾಡಬೇಕು. ಅದಕ್ಕೋಸ್ಕರನೇ ಈಗ ಮಿಲಿಟರಿ ಬಜೆಟನ್ನು ಜಾಸ್ತಿ ಮಾಡಬೇಕು. ಆದರೆ ನಮ್ಮ ದೇಶ ಬೆಳೆಯುತ್ತಿರುವ ದೇಶ, ಇವಾಗ ಅಮೇರಿಕಾ, ರಷ್ಯಾ, ಜಪಾನ್ ಅವರೆಲ್ಲ ನೋಡಿಕೊಂಡ್ರೆ ಬೆಳೆದಿರುವ ದೇಶ, ಅವ್ರಿಗೆ ಒಂದು ಮಿಲಿಟರಿ ಬಜೆಟನ್ನು ಇನ್ಕ್ರೀಸ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಆದರೆ ನಮಗೆ ಮಿಲಿಟರಿ ಬಜೆಟನ್ನು ಇನ್ಕ್ರೀಸ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಯಾಕಂದರೆ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಮೇಲೇ ತುಂಬ ಅಮೌಂಟ್ ಹೋಗ್ತಿರುತ್ತೆ. ಸೊ ಅದಕ್ಕೆ ನಾವು ನೀವೆಲ್ಲ ಏನು ಮಾಡಬೇಕು ಅಂದರೆ, ಇವಾಗ ಎನಿವೇ ಭಾರತಕ್ಕೆ ಒಂದು ಸಿಹಿ ಸುದ್ದಿ ಸಿಕ್ಕಿದೆ, ನ್ಯೂಕ್ಲಿಯರ್ ಬಾಂಬ್ಗಳು ಪಾಕಿಸ್ತಾನ ಅವ್ರಿಗಿಂತ ಜಾಸ್ತಿ ಇದೆ, ಇನ್ನೊಂದು 10 ವರ್ಷದಲ್ಲಿ ಚೀನಾ ಅವರನ್ನ ನಾವು ಕಾಂಪೀಟ್ ಮಾಡ್ತೀವಿ ಅಂತ. ಅದೇ ರೀತಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಕೂಡ ಚೀನಾಗಿಂತ ನಾವು ಅಡ್ವಾನ್ಸ್ಡ್ ಅನ್ನ ಹೊಂದಿದ್ದೀವಿ, ಅದು ಖುಷಿ ವಿಚಾರ. ಸೊ ದೇಶದ ಮಿಲಿಟರಿ ಬಜೆಟ್ ಅನ್ನೋದು ಜಾಸ್ತಿ ಆಗ್ಬೇಕು ಅಂದ್ರೆ ಏನು ಮಾಡ್ಬೇಕಂದ್ರೆ ದೇಶದ ಆದಾಯ ಜಾಸ್ತಿ ಆಗಬೇಕು. ದೇಶದ ಆದಾಯ ಯಾವ ರೀತಿ ಜಾಸ್ತಿ ಆಗುತ್ತೆ? ಖಂಡಿತವಾಗಿಯೂ ಕೂಡ ನಾವು ನೀವು ಕಟ್ಟುವಂಥ ತೆರಿಗೆಯಿಂದ. ನಾವೆಲ್ಲ ಕೂಡ ಟೈಮ್ ವೇಸ್ಟ್ ಮಾಡದೆ ಅತಿ ಹೆಚ್ಚು ಕೆಲಸ ಮಾಡಿ ದೇಶಕ್ಕೋಸ್ಕರ ದುಡಿಯೋಣ, ದೇಶವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನೇ ಆಗಲಿ, ನಿಮಗೆ ಎಷ್ಟು ಖುಷಿ ಇದೆ ಪಾಕಿಸ್ತಾನ್ಗಿಂತ ಇವಾಗ ನಮ್ಮ ಹತ್ರ ನ್ಯೂಕ್ಲಿಯರ್ ವಾರ್ಹೆಡ್ಗಳು ಜಾಸ್ತಿ ಇರೋದು? ಮತ್ತು ಚೀನಾನ ಯಾವಾಗ ಬೀಟ್ ಮಾಡ್ಬೋದು? ಇನ್ನು 5 ವರ್ಷ ತಗೊಳುತ್ತಾ, 10 ವರ್ಷ ತಗೊಳುತ್ತಾ? ನಿಮ್ಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.